Sai Pallavi natural ಬ್ಯೂಟಿಯಿಂದಲೇ ಪಡ್ಡೆ ಹುಡುಗರ ನಿದ್ದೆ ಕದ್ದ ಚೆಲುವೆ. ದಕ್ಷಿಣ ಭಾರತದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮುಂಚೂಣಿ ಹೊಂದಿರುವ ಹೀರೋಯಿನ್. ಹೆಚ್ಚು ಮೇಕಪ್ ಇಲ್ಲದೆ ತೀರಾ ಸಿಂಪಲ್ ಆಗಿ ಕಾಣಿಸಿಕೊಳ್ಳುವ Sai pallavi ಅಂದ್ರೆ ಬಹುತೇಕರಿಗೆ ಸಖತ್ ಇಷ್ಟ. ಆದ್ರೆ ಪ್ರೇಮಂ ಚೆಲುವೆ ಕೂಡ ಒಂದಲ್ಲ ಒಂದು ಕಾರಣಕ್ಕೆ ಆಗಾಗ ಸುದ್ದಿಯಾಗ್ತಾನೆ ಇರ್ತಾರೆ. Bollywood ಗೆ ಕಾಲಿಟ್ಟಿದ್ದೇ ಕಾಲಿಟ್ಟಿದ್ದು ನಟಿ ವಿರುದ್ಧ ಹುನ್ನಾರ ನಡೆದಿರುವ ಶಂಕೆ ವ್ಯಕ್ತವಾಗಿದೆ. ನಟಿ Sai pallavi ರಾಮಾಯಣ ಚಿತ್ರದ ಮೂಲಕ ಸೀತೆಯಾಗಿ Bollywood ಗೆ ಎಂಟ್ರಿ ಕೊಟ್ಟಿದ್ದಾರೆ. ರಾಮಾಯಣ ಚಿತ್ರೀಕರಣ ನಡೀತಿರುವಾಗಲೇ ಡೇಟಿಂಗ್ ವಿಚಾರಕ್ಕೆ ಸಖತ್ ಸುದ್ದಿ ಆಗ್ತಿದ್ದಾರೆ. ಅದು ಕೂಡ ಮದುವೆಯಾಗಿರುವ ಒಬ್ಬ ನಟನ ಜೊತೆ ಅನ್ನೋದು ಎಲ್ಲರನ್ನ ಆಶ್ಚರ್ಯಗೊಳಿಸಿದೆ. ಎಸ್, Sai pallavi ತಾವಾಯ್ತು ತಮ್ಮ ಕೆಲ್ಸವಾಯ್ತು ಅಂತಿರ್ತಾರೆ, ವಿವಾದಗಳಿಂದ ದೂರಾನೇ ಉಳಿದಿರ್ತಾರೆ. ಹೇಗಿದ್ರೂ Sai pallavi ವಿರುದ್ಧ ಗಾಳಿ ಸುದ್ದಿಗಳು ಹರಿದಾಡುತ್ತವೆ. ಆದ್ರೆ ಇದ್ಯಾವುದಕ್ಕೂ ನಟಿ ಪ್ರತಿಕ್ರಿಯೆ ಕೊಡಲ್ಲ. ವೈಯಕ್ತಿಕ ಜೀವನವನ್ನ ಸದಾ ಕ್ಯಾಮೆರಾಗಳಿಂದ ದೂರವಿಡುವ Sai pallavi ಈಗ ಡೇಟಿಂಗ್ ವಿಚಾರಕ್ಕೆ ಮತ್ತೆ ಸುದ್ದಿಯಾಗ್ತಿದ್ದಾರೆ. Sai pallavi ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಹರಿದಾಡ್ತಾ ಇದೆ. ಅದು ಕೂಡ ಮದುವೆಯಾಗಿ ಇಬ್ಬರು ಮಕ್ಕಳಿರುವ ಜನಪ್ರಿಯ ನಟನೊಂದಿಗೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಆದ್ರೆ ಇದು ಸತ್ಯಕ್ಕೆ ದೂರವಾದ ಮಾತು ಅಂತಾನೆ ಬಹುತೇಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ನಟಿ ಇಮೇಜ್ಗೆ ಹಾನಿ ಮಾಡುವ ಉದ್ದೇಶದಿಂದ ಈ ರೀತಿ ಗಾಳಿ ಸುದ್ದಿ ಹರಡಿದೆ ಎನ್ನಲಾಗಿದೆ. ಕೆಲ ಮಾಹಿತಿಗಳ ಪ್ರಕಾರ Bollywood ನ ಕೆಲ ನಟಿಯರೇ ಪಿಆರ್ ತಂತ್ರವನ್ನ ಬಳಸಿ ಇಂಥ ಗಾಸಿಪ್ ಹಬ್ಬಿಸಿದ್ದಾರೆ ಅಂತ ಹೇಳಲಾಗುತ್ತಿದೆ. Sai pallavi Bollywood ಗೆ ಎಂಟ್ರಿ ನೀಡಿರೋದ್ರಿಂದ ಅಲ್ಲಿನ ಕೆಲ ನಟಿಯರಿಗೆ ಅಭದ್ರತೆ ಕಾಡಲು ಆರಂಭಿಸಿದೆ. ಒಂದು ವೇಳೆ Sai pallavi Bollywood ಸಿನಿಮಾಗಳಲ್ಲಿ ಮಿಂಚಲು ಶುರು ಮಾಡಿದ್ರೆ ಹಿಂದಿಯ ಕೆಲ ಹೀರೋಯಿನ್ಗಳು ಸೈಡ್ಲೈನ್ ಆಗ್ಬೋದು. ಹಾಗಾಗಿ Sai pallaviಯ ಬಗ್ಗೆ ಅಪಪ್ರಚಾರ ಮಾಡುವ ಹುನ್ನಾರ ನಡೆದಿದೆ ಅಂತ ಫ್ಯಾನ್ಸ್ ವಾದಿಸುತ್ತಿದ್ದಾರೆ. ಇನ್ನು ಹಾಗೆ ನೋಡಿದ್ರೆ Bollywood ನ ಬಹುತೇಕ ಹೀರೋಯಿನ್ಗಳು ಎರಡು ಮಕ್ಕಳ ತಂದೆಯನ್ನೇ ಮದುವೆ ಆಗಿದ್ದಾರೆ. ಹೇಮಮಾಲಿನಿಯಿಂದ ಹಿಡಿದು ಶ್ರೀದೇವಿ, ರಾಣಿ ಮುಖರ್ಜಿ ಸೇರಿದಂತೆ ಹತ್ತಾರು ಟಾಪ್ ಹೀರೋಯಿನ್ಗಳು ಎರಡು ಮಕ್ಕಳ ತಂದೆಯನ್ನೇ ಮದುವೆಯಾಗಿದ್ದಾರೆ.
ಅಂದಹಾಗೆ Sai pallavi ಮದುವೆಯಾಗಿದ್ದಾರೆ ಅಂತಾನೂ ಈ ಹಿಂದೆ ಕೆಲ ಕಿಡಿಗೇಡಿಗಳು ಸುದ್ದಿ ಹಬ್ಬಿಸಿದ್ರು. ಸಿನಿಮಾ ಮುಹೂರ್ತದ ದಿನ ಇಡೀ ಚಿತ್ರತಂಡಕ್ಕೆ ಹಾರ ಹಾಕಲಾಗಿತ್ತು. ಅದೇ ರೀತಿ Sai pallavi ಹಾಗೆ ಸಿನಿಮಾ ನಿರ್ದೇಶಕ ಕೂಡ ಹಾರ ಹಾಕಿಕೊಂಡು ಅಕ್ಕಪಕ್ಕದಲ್ಲೇ ನಿಂತಿದ್ರು. ಆದ್ರೆ ಇವರಿಬ್ಬರ ಫೋಟೋ ಕ್ರಾಪ್ ಮಾಡಿ ಮದುವೆಯಾಗಿದ್ದಾರೆ ಅಂತ ವೈರಲ್ ಮಾಡಿದ್ರು. ಈ ಫೋಟೋಗಳು ವೈರಲ್ ಆದ ಬೆನ್ನಲ್ಲೇ ನಟಿ ಕೂಡ ಖಡಕ್ಕಾಗಿ ರಿಯಾಕ್ಟ್ ಮಾಡಿದ್ರು. ಆದ್ರೆ ಈ ಬಾರಿ ಕೇಳಿ ಬಂದಿರುವ ಗಾಸಿಪ್ಗೆ ನಟಿ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಕಾದು ನೋಡ್ಬೇಕು.